ಅಂತ ಏನ್ ಮಾಡ್ತಾ ಇದ್ದೀರಾ? ಬನ್ನಿ.
ಎಮ್ ಎಸ್ ಸಿ ಮಾಡ್ತಾ ಇದ್ದೀರಿ.
ಎಮ್ ಎಸ್ ಸಿನಾ? ಓಕೆ ಸರ್, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ ದೇವ್ರಿಗೆ, ಏನಕ್ಕೆ ಮಾಡ್ತಾರೆ ಹೇಳಿ? ಹೇಳಿ ಅಲ್ಲ, ಟ್ರೈ ಮಾಡಿ. ಅಯ್ಯೋ, ದೇವ್ರ ದೇವಸ್ಥಾನದಲ್ಲಿ ದೇವ್ರಿಗೆ ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಹ್ಮ್
ಏಯ್, ಇವ್ರು ನೋಡಿ ಸರ್, ಇವರು ಏನಕ್ಕೆ ಮಾಡ್ತಾರೆ ನಿಮ್ಗೆ ಕೇಳ್ತಾವ್ರೆ, ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ ಸರ್.
ಏನಕ್ಕೆ ಮಾಡ್ತಾರಂತನೂ ಗೊತ್ತಿಲ್ವಾ? ಹಾ ಓಕೆ, ಹಾ ಸುಮ್ಮನೆ ಮಾಡ್ತಾರೆ, ಸುಮ್ಮನೆ ಸರಿಯಾಗಿ ಹೇಳಿದ್ರಿ.
ಸುಮ್ಮನೆ ಮಾಡಿ ಸುಮ್ಮನೆ ಮಾಡ್ತಾರೆ.
ಆಯ್ತು ಬಿಡ್ರಿ, ಬನ್ನಿ ಬನ್ನಿ, ನಿಂತ್ಕೊಳ್ಳಿ ಹೋಗಿ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಪುನೀತ್ ಅಂತ.
ಪುನೀತ್ ಸರ್, ಏನು ಮಾಡ್ತಾ ಇದ್ದೀರಾ ತಾವು?
ನಾವು ಸ್ಟೂಡೆಂಟ್ ಸರ್ ಇಲ್ಲೇ ನಮ್ಮ ಬಿಜಾಪುರ.
ಸ್ಟೂಡೆಂಟ್ ರೀ? ಯಾವ್ರಿ ಸರ್ ನಿಮ್ಮದು? ಬಿಜಾಪುರ. ಓಹೋ, ಓಕೆ, ಉತ್ತರ ಕರ್ನಾಟಕ. ಸರಿ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ರಿ ಸರ್, ಯಾಕೆ ಮಾಡ್ತಾರೆ?
ಸರ್ ದಕ್ಷಿಣೆ ಕಾಸಿಗೋಸ್ಕರ.
ಅದು ಬಿಟ್ಟು
ಅದು ಬಿಟ್ಟು ಅದಕ್ಕೆ ಮಾಡೋದು ಸರ್.
ಅದಕ್ಕೆ ಮಾಡೋದು ಇಲ್ಲ, ತಪ್ಪು. ಮತ್ತೇನಕ್ಕೆ ಮಾಡ್ಬೋದು ಹೇಳಿ ನೋಡೋಣ ಮಂಗಳಾರತಿ?
ಗೊತ್ತಿಲ್ಲ ಸರ್, ನಂಗೆ ಗೊತ್ತಿರೋದು ಅದಕ್ಕೆ ದಕ್ಷಿಣೆ.
ಅಷ್ಟೇ ಗೊತ್ತು ಅಂತೀರಾ? ಓಕೆ ಸರಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಏ ಬನ್ನಿ ಬ್ರದರ್, ನಿಮ್ ಕೇಳಿ. ಏ ಏನ್ ಹಿಂಗ್ ಓಡ್ತಿರ್ರಿ ಏಪಾ, ಬರ್ರಿ ಇಲ್ಲಿ ಹೇಳ್ತೀನಿ ಸರ್. ಆಕ್ಚುಲಿ ಆನ್ಸರ್ ಏನು ಗೊತ್ತಾದ್ರದು, ಆಕ್ಚುಲಿ ದೇವ್ರಿಗೆ ಯಾಕೆ ಮಂಗಳಾರತಿ ಮಾಡ್ತಾರಂದ್ರೆ, ಹಳೆ ಕಾಲದಲ್ಲಿ ಲೈಟ್ ಇರಲಿಲ್ಲ, ಬೆಳಕಿರ್ತಾ ಇರಲಿಲ್ಲ, ಅರ್ಥ ಆಯ್ತಾ?
ಹಾಂ.
ಗುಹೆಯೊಳಗೆ ದೇವ್ರುಗಳು ಇರ್ತಾ ಇದ್ವು. ಅವ್ರು ದೇವ್ರನ್ನ ತೋರ್ಸೋಗೋಸ್ಕರ ಬೆಂಕಿ ಹಚ್ಚಿ ಹಿಂಗ್ ತೋರಿಸ್ತಾ ಇದ್ರಂತೆ. ನೋಡಿ ಇಲ್ಲಿ ದೇವ್ರ ಮುಖ ಇದೆ, ಇದು ಕಣ್ಣು ಕಾಲು ಕಾಣಿಸ್ತಾ ಇದೆಯಾ ದೂರದಿಂದ, ಅರ್ಥ ಆಯ್ತಾ? ಅದ್ರಗೋಸ್ಕರ ಅಂತ ಬೆಳಕಂತ ಬಂದಿದ್ದು, ಬೆಳಕದು, ಆ ಬೆಳಕನ್ನ ತೋರ್ಸೋದು, ಅದು ಏನಾಯ್ತು, ಮಂಗಳಾರತಿ ಆಯ್ತು, ಅರ್ಥ ಆಯ್ತಾ? ದರ್ಶನನೂ ಆಯ್ತು, ದೇವ್ರಿಗೆ ಪೂಜೆನೂ ಆಯ್ತು, ಸೊ ಒಂದು ಆಶೀರ್ವಾದ ಸಿಕ್ಕಂಗೆ. ಹಂಗೆ ಆ ಬೆಳಕಿಗೋಸ್ಕರ ಅವರು ಮಂಗಳಾರತಿ ಮಾಡ್ತಾ ಇದ್ದಿದ್ದು, ಅರ್ಥ ಆಯ್ತಾ? ಅಷ್ಟೇ ಬ್ರದರ್, ಇನ್ನೇನಿಲ್ಲ. ಬಾಯ್ ರೀ, thank you, thank you sir, thank you ರೀ. ಹಾಯ್.
ಲಸ್ಸಿ ರೀ, ಹಾಯ್ ರೀ ಹೇಳಿ.
ಏ ಲಸಿ ಆಯ್ತು ಬಿಡ್ರಿ. ಸರಿ, ನಿಮ್ಮ ಹೆಸರು ಹೇಳ್ರಿ.
ಸಾಹಿಲ್, ಏ ಇರ್ಲಿ ಬಿಡು,
ಏನ್ರಿ ಹೈಟ್ ಯಪ್ಪ, ಸರಿಯಾಗದಿರಲ್ರಿ. ಸಿಕ್ಸಾ ಸಿಕ್ಸ್ ಟೂನಾ? ಸಿಕ್ಸ್ ಟು, ಸಿಕ್ಸ್ ಟು ಕರೆಕ್ಟಾ?
ಕರೆಕ್ಟ್ ಅಂದ್ರಿ. ಹ್ಞೂ
ಓಕೆ ಹೇಳ್ರಿ ಸರ್, ತಮ್ಮ ಹೆಸರು?
ಸಾಹಿಲ್.
ಸಾಹಿಲ್. ಏನು ಮಾಡ್ತಾ ಇದ್ದೀರಾ ನೀವು?
ನಾವು fourth year B S agriculture final
ಹೌದಾ, ಓಕೆ, ಫೈನಲ್ ಇಯರಾ? ಓಕೆ, ಆಲ್ the best, ಒಳ್ಳೇದಾಗಲಿ ನಿಮಗೆ. ಓಕೆ, ದೇವರಿಗೆ ಮಂಗಳಾರತಿ ಮಾಡ್ತಾರಲ್ರಿ ಸರ್, ಯಾಕೆ ಮಾಡ್ತಾರೆ?
sir. ಅವೆಲ್ಲ ನಂಬಂಗಿಲ್ಲ ನಾನು.
ಹಾಂ
ನಮಗ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಹ್ಞೂ
ಮಂಗಳಾರತಿ ಯಾಕೆ
ಓ ಬಾ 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 ಬಾ, ಏನು ಡೈಲಾಗ್ ಹೊಡೆದ್ರಿ, ಏನಂತೀರಾ?
ಏನಂತೀರಿ?
ಇದು ಹಳೇದಾಗೋಯ್ತು ಡೈಲಾಗ್, ಅದು ಬಿಟ್ಟು ಬೇರೆದು ಹೇಳಿ.
ಇವೆಲ್ಲ ಏನ್ ಗೊತ್ತಿಲ್ರಿಪ್ಪ, ನಾವು ದೇಹ ಅಷ್ಟ್ ನಂಬಂಗಿಲ್ಲ, ಅಲ್ಲಿ ಹೋಗಲ್ಲ ನಾವು.
ಗೊತ್ತಿಲ್ಲ, ನಂಬಲ್ವಾ? ಏ ಯಾಕ್ರಿ? ಅಯ್ಯೋ ದೇವ್ರೇ, ನಿಮಗೆ ಬಾ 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 ಬಾ, ಸೂಪರ್ ಬಿಡ್ರಿ.
ನಮ್ ತಂದೆ ತಾಯಿನ ದೇವ್ರ ನಾವು.
ಮತ್ತೆ ಒಳ್ಳೇದಾಯ್ತು ಬಿಡಿ, ಸಾಕಾ?
ಅವ್ರಿಗೆ ಕೈ ಕಾಲು ಮುಗಿದ್ ಬಂದ್ರೆ ಸಾಕು.
ಎಲ್ಲ ಕೆಲಸ ಆಗ್ಬಿಡುತ್ತೆ ಅಂತೀರಾ? ಸೂಪರ್. ಓಕೆ, ಮಂಗಳಾರತಿ ಏನಕ್ಕೆ ಮಾಡ್ತಾರಂತ ಗೊತ್ತಿದೆಯಾ? ಹೋಗ್ಲಿ, ಗೊತ್ತಿಲ್ವಾ? ಇಲ್ಲ. ಹಳೆ ಕಾಲದಲ್ಲಿ ದೇವರು ಕಾಣಿಸ್ತಾ ಇರ್ಲಿಲ್ವಂತೆ, ಅದಕ್ಕೆ ದೀಪ ಹಚ್ಚಿ ತೋರಿಸ್ತಾ ಇದ್ರಂತೆ ದೇವ್ರಿಗೆ. ನೋಡಿ, ಇದು ದೇವ್ರ ಕಾಲು ಕೈ ಎಲ್ಲ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳಿ ದೇವ್ರಿಗೆ ಹೊರಗಡೆ ಇರೋರಿಗೆ, ಯಾಕಂದ್ರೆ ಒಳಗಡೆ ಇರ್ತಾ ಇತ್ತಲ್ಲ, ಗುಹೆ ಒಳಗಡೆ ದೇವ್ರುಗಳು ಇರ್ತಾ ಇತ್ತು ಗರ್ಭಗುಡಿಯಲ್ಲಿ, ಕಾಣಿಸ್ತಾ ಇರ್ಲಿಲ್ಲ, ಕತ್ಲು.
ಹ್ಮ್
ಅದ್ರಗೋಸ್ಕರ ದೀಪನ ಹಚ್ಚಿ ದೇವ್ರನ್ನ ತೋರಿಸ್ತಾ ಇದ್ರು.
ಮತ್ ಬರ್ತಾ ಬರ್ತಾ ಅದ್ ಯಾಕ ಬಿಟ್ಟಿಲ್ಲ ಅವ್ರು?
ಯಾವ್ದು ಅದು? ಲೈಟ್ ಎಲ್ಲ ಬಂದ್ಬಿಡ್ತಲ್ಲ, ಸೊ ಲೈಟ್ ಬಂದ್ಮೇಲೆ ಅದು ಮಂಗಳಾರತಿಯಾಗಿ ನಿಮ್ಗೆ ಆಶೀರ್ವಾದಕ್ಕೆ ಬಂತು.
ಮುಂದಿನವ್ರಿಗೆ ಹೇಳಲೇ ಅಲ್ಲ ಅವ್ರು ಯಾಕೆ ಮಾಡ್ತೀರ ಅಂತ.
ಹಾ, ಯಾಕೆ ಮಾಡ್ತೀನಿ ಅಂತ ಹೇಳಿ ಈಗ ನಾ ಹೇಳ್ದಲ್ಲ, ಏನ್ ಬಿಡ್ಬೋದಿತ್ತು?
ಬಿಡ್ಬೋದಿತ್ತಲ್ಲ ಮತ್ ಮಂಗಳಾರತಿ ಮಾಡೋದು.
ಬಿಡಬಾರ್ದು. ಅದು ಹಂಗ ಕಂಟಿನ್ಯೂ ಆಗಿದೆ ಅಂದ್ರೆ ಹಂಗೆ ಕಂಟಿನ್ಯೂ ಆಗ್ಬೇಕು, ಕರೆಕ್ಟ್ ಅಲ್ಲ? ಈಗ ನಿಮ್ ಈಗ ನಿಮ್ ತಾತ ಅವ್ರು ಊಟ ಮಾಡ್ತಾ ಇದ್ರೋ ಇಲ್ಲೋ?
ಮತ್ ಲೈಟ್ ಐತಲ್ಲ.
ನಿಮ್ ತಾತ ಅವ್ರೆಲ್ಲ ಊಟ ಮಾಡ್ತಿದ್ರಾ? ನೀವು ಊಟ ಮಾಡ್ತಾ ಇದ್ದೀರಾ? ಮತ್ತೆ ಯಾಕೆ ಬಿಡ್ಬೇಕು? ಊಟ ಬೇಕಾ ಬೇಕಲ್ಲ ಹೊಟ್ಟೆಗೆ.
ಅಲ್ಲ ಮತ್ ಅವಾಗ ಕರೆಂಟ್ ಅವಾಗ ಕರೆಂಟ್ ಇರ್ಲಿಲ್ಲಲ್ಲ, ಅದಕ್ಕೆ ತೋರ್ಸಿದ್ರ.
ಯಾವಾಗ? ಅವಾಗ ಹಾ ಕರೆಂಟ್ ಇರಲಿಲ್ಲ, ಇವಾಗ ಕರೆಂಟ್ ಐತಿ ಅಷ್ಟೇ.
ಹಚ್ಬಾರ್ದು, ವೇಸ್ಟ್ ಅಲ್ಲ.
ಬೇಡ, ಇಲ್ಲ ಆಗೋದಿಲ್ಲ, ವೇಸ್ಟ್ ಆಗೋದು.
ದೇವ್ರದ್ ಕಾಡ್ತಾರಲ್ಲ ಹಂಗೆ.
ಏ ಆಗೋದಿಲ್ಲ ಹಂಗದ, ಯಾಕೆ ಆಗೋದಿಲ್ಲ?
ಯಾಕಾಗಲ್ಲ?
ಏ ಬರ್ರಿ ಬರ್ರಿ, ಭಾಳ ಮಾತಾಡಕತ್ತಾರಪ್ಪ ಇವ್ರು. ಬಾಯ್, ಒಂದ್ ಡೈಲಾಗ್ ಹೇಳ್ತೀನಿ ಹೇಳ್ರಿ. ಅಯೋಧ್ಯೆಯಾಗಿ ರೋಗಿಗೆಲ್ಲ ಯೋಗಿ ನ್ಯಾರ ನಾಗಿನ ನೋಡಕ್ಕೆ ಮ್ಯಾಗಿ ತಗೊಂಡು ಜೋಗಿ ಜೊತೆ ಬೊಗ್ಗಳು ಬರ್ತಾರೆ, ತಾವು ಹೇಳಿ. ಹಾ ಹೇಳಿ.
ಅಲ್ಲ, ನೀವು ಪ್ರಾಕ್ಟೀಸ್ ಮಾಡಿರಿ, ನೀವ್ ಹೇಳಿರಿ, ನಾವು ಪ್ರಾಕ್ಟೀಸ್ ಮಾಡಿಲ್ಲ ನಾವು.
ಏ ಬರ್ರಿ ರೀ.